ಮೂವಿ ಹೆಸರು Maidaan. ಮೂವಿ ಶುರುವಾಗುತ್ತೆ ನೈನ್ಟೀನ್ ಫಿಫ್ಟಿ ಟೂ ನ ಒಲಿಂಪಿಕ್ಸ್ ಗೇಮ್ ನಿಂದ. ಭಾರತ ಮತ್ತೆ ಯುಗೋಸ್ಲಾವಿಯಾ ನಡುವೆ ಫುಟ್ಬಾಲ್ ಮ್ಯಾಚ್ ನಡೀತಿದೆ. ಭಾರತ ಈ ಪಂದ್ಯವನ್ನ ಹತ್ತು ಒಂದರಿಂದ ಹೀನಾಯವಾಗಿ ಸೋಲತ್ತೆ. ಇದನ್ನ ನೋಡಿ ಕೋಚ್ ರಹೀಮ್ ಅಲಿಯಾಸ್ ಅಜಯ್ ದೇವಗನ್ಗೆ ಅತೀವ ಬೇಜಾರಾಗಿದೆ. ಈಗ ಈ ವಿಚಾರ ಪೇಪರ್ನಲ್ಲೆಲ್ಲ ಬಂದಿದೆ, ಹೀನಾಯವಾಗಿ ಸೋತೋದ್ರು ಅಂತ. ಇಂಡಿಯನ್ ಫುಟ್ಬಾಲ್ ಟೀಮ್ ಮೇಲೆ ಜನಗಳೆಲ್ಲ ಕೋಪ ಮಾಡ್ಕೊಂಡವ್ರೆ, ಸೋತವರ ಮರ್ಯಾದೆ ತೆಗಿತಿದ್ದಾರೆ. ಅಲ್ಲ, ನಾವುಗಳು ಹಾಗೇನೆ, ಗೆದ್ದವ್ರ ಬಾಲ ಹಿಡಿಯೋದು, ಸೋತವ್ರನ್ನ ಮೇಲೆ ತೊಕ್ ಪ್ರಯತ್ನ ಪಡೋದಿಲ್ಲ, ಇನ್ನೂ ಕೆಳಗ್ ತಳ್ಳೋದು. ಎನಿವೆ ಅದು ಯಾವಾಗ ನಮಗೆ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಈಗ ಇಂಡಿಯನ್ ಫುಟ್ಬಾಲ್ ಫೆಡರೇಷನ್ ಅವರು ಒಂದು ಮೀಟಿಂಗ್ ಅನ್ನ ಕರೆಸಿದ್ದಾರೆ, ಯಾಕೆ ಇಷ್ಟೊಂದು ಹೀನಾಯವಾಗಿ ಸೋತ್ವಿ ಅಂತ. ಫೆಡರೇಷನ್ ಅವರೆಲ್ಲ ಹೇಳ್ತಿದ್ದಾರೆ ಕೋಚ್ ರಹೀಮ್ ನಿಂದಲೇ ಈ ಪಂದ್ಯವನ್ನ ಸೋತಿದ್ದು, ಅವರೇ ಇದಕ್ಕೆಲ್ಲ ಕಾರಣ ಅಂತ. ಶುಭಾಂಗರ್ ಅನ್ನುವ ಒಬ್ಬ ವ್ಯಕ್ತಿ ಅಂತೂ ಅವ್ರನ್ನ ಕೆಲಸದಿಂದಲೇ ತೆಗೆದು ಬಿಡೋಣ ಅಂತ ಹೇಳ್ತಿದ್ದಾರೆ. ಆಗ ಅವರಿಗೆ ಖತರ್ನಾಕ್ ಉತ್ತರ ಕೊಡ್ತಾರೆ ರಹೀಮ್. ಸರಿ, ಜವಾಬ್ದಾರಿಯನ್ನ ನಾನು ಹೊತ್ಕೊಳ್ಳೋಕೆ ಸಿದ್ಧ ಇದ್ದೀನಿ, ಆದ್ರೆ ಇಂಡಿಯನ್ ಟೀಮ್ಗೆ ಪ್ಲೇಯರ್ಸ್ ಗಳನ್ನ ಸೆಲೆಕ್ಟ್ ಮಾಡುವ ಜವಾಬ್ದಾರಿ ಕೂಡ ನೀವು ನನಗೆ ಕೊಡಬೇಕು ಅಂತ. ಸೊ ಬೇಸಿಕಲಿ ಏನಾಗ್ತಿದೆ ಅಂದ್ರೆ, ಅಲ್ಲೂ ರಾಜಕೀಯ ನಡೀತಿದೆ. ಸೆಲೆಕ್ಷನ್ ಮಾಡೋರು ತಮ್ಮದೇ ಸ್ಟೇಟ್ ಗಳ ಪ್ಲೇಯರ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂತವ್ರೆ, ಟ್ಯಾಲೆಂಟ್ ಅನ್ನ ಬಿಡ್ತಾವ್ರೆ. ಬೈ the way, ಈ ಫೆಡರೇಷನ್ ಪ್ರೆಸಿಡೆಂಟ್ ಹೆಸರು ಅಂಜನ್ ಅಂತ. ಅವರು ರಹೀಮ್ಗೆ ಸಪೋರ್ಟ್. ಹೌದು, ರಹೀಮ್ ಹೇಳ್ತಿರೋದು ಸರಿ, ಅವ್ರಿಗೇನೆ ಪ್ಲೇಯರ್ ಸೆಲೆಕ್ಟ್ ಮಾಡ್ಕೊಳ್ಳುವ ಅವಕಾಶವನ್ನು ಕೊಡೋಣ ಅಂತ. ಸರಿ, ಮೀಟಿಂಗ್ ಆದ ನಂತರ ರಹೀಮ್ ತನ್ನ ಮನೆಗೆ ಬರ್ತಾರೆ. ಮನೆಯಲ್ಲಿದೆ, ಹೈದರಾಬಾದ್ ನಲ್ಲಿದೆ. ಮನೆಯಲ್ಲಿ ಹೆಂಡತಿ ಸಾಯಿರಾ ಇದ್ದಾರೆ, ಪ್ರಿಯಾಮಣಿ, ಜೊತೆಗೆ ಒಬ್ಬ ಮಗ ಮಗಳು, ಜೊತೆಗೆ ರಹೀಮ್ ಅವರ ಅಮ್ಮ ಕೂಡ ಇರ್ತಾರೆ. ಇನ್ನು ರಹೀಮ್ ಅವರ ಮಗನ ಹೆಸರು ಶಾಹಿದ್ ರಹೀಮ್ ಅಂತ. ಆತನಿಗೂ ಫುಟ್ಬಾಲ್ ಆಡುವ ಅತೀವ ಆಸೆ. ಇನ್ನು ಈ ರಹೀಮ್ಗೆ ಸಿಗರೇಟ್ ಸೇದುವ ದುರಭ್ಯಾಸ. ಅವ್ರ ಹೆಂಡತಿ ಯಾವಾಗ್ಲೂ ಹೇಳ್ತಿದ್ದಾರೆ ಸಿಗರೇಟ್ ಬಿಡಿ ಸಿಗರೇಟ್ ಬಿಡಿ ಅಂತ. ಬಟ್ ಈ ಅಪ್ಪ ಕೇಳೋದಿಲ್ಲ. Thank god ಬರೀ ಸಿಗರೇಟ್ ಕಾಣ್ತಿದೆ ಮೂವಿನಲ್ಲಿ, ವಿಮಲ್ ಪಾನ್ ಮಸಾಲ ಕಾಣ್ತಿಲ್ಲ. ಎನಿವೆ ಅಷ್ಟರಲ್ಲಿ ಇವ್ರಿಗೆ ಫೆಡರೇಷನ್ ನ ಪ್ರೆಸಿಡೆಂಟ್ ಅಂಜನ್ ಕಾಲ್ ಮಾಡ್ತಾರೆ. ನೀವು ಹೇಳಿದ ಪಾಯಿಂಟ್ಗೆ ಎಲ್ಲರೂ ಒಪ್ಕೊಂಡಿದೀವಿ, ನೀವೇ ಟೀಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಅವತ್ತಿನ ಬೆಳಗ್ಗಿನಿಂದಲೇ ಒಬ್ಬ ಅಸಿಸ್ಟೆಂಟ್ ಅನ್ನ ಕರ್ಕೊಂಡು ಪ್ಲೇಯರ್ಸ್ ಗಳನ್ನ ಹುಡುಕ್ಲಿಕ್ಕೆ ಹೋಗ್ತಾರೆ. ಫಸ್ಟ್ ಪ್ಲೇಸು ಸಿಕಂದರಾಬಾದ್. ಅಲ್ಲಿ ಗಲ್ಲಿನಲ್ಲಿ ಫುಟ್ಬಾಲ್ ಆಡ್ತಿರುವ ತುಳಸಿರಾಮ್ ಬಲ್ರಾಮ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಇವ್ರು ಚೂಸ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಗಲ್ಲಿ ಗಲ್ಲಿಯಲ್ಲಿ ಸಿಕ್ಕಾಪಟ್ಟೆ ಸಾಕದಾಗಿ ಫುಟ್ಬಾಲ್ ಆಡ್ತಿದ್ದಾರೆ ಇವರು ಮುಂದೆ. ಈ ಕಾರಣದಿಂದ ಅವ್ರನ್ನ ಚೂಸ್ ಮಾಡ್ಕೊಂಡ್ಬಿಟ್ರು. ಅವರು ತುಂಬಾ ಕಡು ಬಡತನದಿಂದ ಬಂದಿದ್ದವರು. ರಹೀಮ್ ಇನ್ನು ಮುಂದೆ ನಿನ್ ಜವಾಬ್ದಾರಿಯನ್ನ ನಾವು ತಗೊಳ್ತೀವಿ ಅಂತ ಅವ್ರನ್ನ ಕರ್ಕೊಂಡೋದ್ರು ಫುಟ್ಬಾಲ್ ಆಡೋಕೆ. ನೆಕ್ಸ್ಟ್ ಬೆಂಗಾಲ್ ವರ್ಸಸ್ ಮತ್ತೊಂದು ಸ್ಟೇಟ್ ನ ನಡುವೆ ಗೇಮ್ ನಡೀತಿದೆ. ಆ ಗೇಮ್ ನ ನೋಡೋಕ್ ಹೋಗ್ತಾರೆ ರಹೀಮ್. ಅಲ್ಲಿ ಪಿ ಕೆ ಮುಖರ್ಜಿ ಅಂತ ಒಬ್ಬ ಟ್ಯಾಲೆಂಟೆಡ್ ಪ್ಲೇಯರ್ ಇದ್ದಾರೆ. ಬಟ್ ಅವರು ಗೇಮ್ ನ ಮೇಲೆ ಫೋಕಸ್ ಮಾಡೋದ್ಕಿಂತ ಹುಡುಗಿಯರನ್ನ ಇಂಪ್ರೆಸ್ ಮಾಡೋದ್ರಲ್ಲಿ ಫೋಕಸ್ ತೋರಿಸ್ತಿರ್ತಾರೆ. ಸೊ ಹುಡುಗಿಯರ್ ಫೋಕಸ್ ತೆಗೆದ್ರೆ ಗೇಮ್ ಮೇಲೆ ಫೋಕಸ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಪಿ ಕೆ ಮುಖರ್ಜಿನ ರಹೀಮ್ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅಂಡ್ ಬುದ್ಧಿವಾದ ಹೇಳ್ತಾರೆ, ನಿನ್ನ ಫೋಕಸ್ ಬಾಲ್ ಮೇಲೆ ಇರಬೇಕು, ಗೋಲ್ ಮೇಲಲ್ಲ ಅಂತ. ಹೀಗೆ ಭಾರತದ ಮೂಲೆ ಮೂಲೆಗಳಿಂದಲೂ ಪ್ಲೇಯರ್ಸ್ ಗಳನ್ನ ಇವರು ಸೆಲೆಕ್ಟ್ ಮಾಡ್ಕೊಳ್ತಾರೆ, ಯಾವುದೇ ಭೇದ ಭಾವ ಮಾಡೋದಿಲ್ಲ. ಈಗ ಗೋಲ್ ಕೀಪರ್ ಹುಡುಕುವ ಸಮಯ. ಪ್ರೆಸೆಂಟ್ ಗೋಲ್ ಕೀಪರ್ ತುಂಬಾ ಒಳ್ಳೆ ಗೋಲ್ ಕೀಪರ್, ಆದ್ರೆ ರಹೀಮ್ಗೆ ಸಿಕ್ಕಾಪಟ್ಟೆ ಉದ್ದ ಇರುವ ಗೋಲ್ ಕೀಪರ್ ಬೇಕು. ಸೊ ಇವರು ಪೀಟರ್ ತಂಗರಾಜ್ ಅನ್ನುವ ಆರೂವರೆ ಅಡಿ ವ್ಯಕ್ತಿಯನ್ನ ಚೂಸ್ ಮಾಡ್ಕೊಳ್ತಾರೆ. ಹೈಟ್ ಜಾಸ್ತಿ ಇದ್ರೆ ರೀಚ್ ಈಸಿಯಾಗಿ ಸಿಗತ್ತೆ, ಬಾಲ್ ಗಳನ್ನ ತಡಿಬಹುದು ಅನ್ನೋದು ಇವರ ಕ್ಯಾಲ್ಕ್ಯುಲೇಷನ್. ಸರಿ, ಎಲ್ಲ ಟೀಮ್ ಅನ್ನ ಸಿದ್ಧ ಮಾಡ್ಲಾಯ್ತು. ನೈನ್ಟೀನ್ ಫಿಫ್ಟಿ ಸಿಕ್ಸ್ ಒಲಿಂಪಿಕ್ ಟೀಮ್ಗೆ ಇವರ ಸಿದ್ಧತೆ ಶುರುವಾಯ್ತು. ಸಿಕ್ಕಾಪಟ್ಟೆ ಕಠಿಣ ಟ್ರೈನಿಂಗ್ ನಂತರ ಇವರೆಲ್ಲ ಹೊರಡೋಕೆ ಸಿದ್ಧರಾದ್ರು ಒಲಿಂಪಿಕ್ಗೆ. ಪ್ಲೇಯರ್ಸ್ ಗಳನ್ನ ಹುರಿದುಂಬಿಸೋಕೆ ಗೌರ್ಮೆಂಟ್ ನವರು, ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಎಲ್ಲರೂ ಒಂದು ಮೀಟಿಂಗ್ ಅನ್ನ ಕರೆದ್ರು. ಅದರಲ್ಲಿ ರಾಯ್ ಚೌಧರಿ ಅನ್ನುವ ಒಬ್ಬ ದೊಡ್ಡ ಸ್ಪೋರ್ಟ್ಸ್ ಜರ್ನಲಿಸ್ಟ್ ಕೂಡ ಬಂದ್ರು. ಈ ರಾಯ್ ಚೌಧರಿಗೆ ಸಿಕ್ಕಾಪಟ್ಟೆ ರೀಡರ್ಸ್ ಇದ್ರು. ಈ ಕಾರಣದಿಂದ ಸರ್ಕಾರ ಕೂಡ ಇವ್ರ ಎದುರಿಗೆ ಮಾತಾಡ್ತಿರ್ಲಿಲ್ಲ, ಏನಾದ್ರೂ ಉಲ್ಟಾ ನೆಗೆಟಿವ್ ಬರೆದು ಬಿಡ್ತಾರೆ ಅಂತ. ಇಂತಿಪ್ಪ ರಾಯ್ ಚೌಧರಿ ಇಂಡಿಯನ್ ಫುಟ್ಬಾಲ್ ಬಗ್ಗೆನೂ ಅತೀವ ನೆಗೆಟಿವ್ ಬರೀತಾ ಇದ್ದಿದ್ದು. ಈಗ ರಾಯ್ ಚೌಧರಿ ಬಂದು ರಹೀಮ್ ಹತ್ರ, ನಿಮ್ ಪ್ಲೇಯರ್ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಇಂಡಿಯನ್ ಟೀಮ್ ನ ಕಾಲ್ ಎಳಿತಿದ್ದಾರೆ. ನಮ್ ಬೆಂಗಾಲಿಂದ ಜಾಸ್ತಿ ಪ್ಲೇಯರ್ಸ್ ಗಳಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ರಹೀಮ್ಗೆ ಅತೀವ ಕೋಪ ಬರುತ್ತೆ. ಫುಟ್ಬಾಲ್ ಬಗ್ಗೆ ಏನು ಗೊತ್ತಿಲ್ದವರೆಲ್ಲ ದೊಡ್ಡ ಜರ್ನಲಿಸ್ಟ್ ಆಗಿದ್ದಾರೆ, ನಿಮ್ ಕೆಲಸ ನೀವು ನೋಡ್ಕೊಳ್ಳಿ, ನಮ್ ಕೆಲಸ ನಮಗ್ ಮಾಡೋಕ್ ಬಿಡಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ರಾಯ್ ಚೌಧರಿ ಉರ್ಕೊಂಡ್ಬಿಡ್ತಾರೆ. ಅವತ್ತಿನಿಂದ ರಾಯ್ ಚೌಧರಿ ರಹೀಮ್ ಮೇಲೆ ದ್ವೇಷ ಇಟ್ಕೊಂಡು ಒಂದ್ ಕಣ್ಣಿಟ್ಟೆ ಇರ್ತಾರೆ. ಸರಿ, ಇದೆಲ್ಲ ಆದ್ಮೇಲೆ ಇಂಡಿಯನ್ ಟೀಮ್ ಫೋಟೋ ತಗೊಂಡು ನೈನ್ಟೀನ್ ಫಿಫ್ಟಿ ಸಿಕ್ಸ್ ಒಲಿಂಪಿಕ್ ಹೋಗ್ತಾರೆ. ಫಸ್ಟ್ ಮ್ಯಾಚ್ ಆಸ್ಟ್ರೇಲಿಯಾ ವಿರುದ್ಧ. ಟೀಮ್ಗೆ ಎಂಟರ್ ಆಗೋಕೆ ಮುಂಚೆ ಆಸ್ಟ್ರೇಲಿಯಾ ಪ್ಲೇಯರು ಇಂಡಿಯಾ ಪ್ಲೇಯರ್ ಹತ್ರ ಶೂ ಲೇಸ್ ಕಟ್ಟಿಸ್ಕೊಳ್ತಾರೆ. ನಂತರ ಟೀಮ್ ಮೇಟ್ಸ್ಗೆಲ್ಲ ಹೇಳ್ಕೊಂಡು ಇವ್ರುಗಳು ಶೂ ಲೇಸ್ ಕಟ್ಟೋಕೆ ಲಾಯಕ್ಕು ಅಂತ ಹೇಳಿ ನಗ್ತಿದ್ದಾರೆ. ಇದನ್ನ ಇಂಡಿಯನ್ ಟೀಮ್ ಮತ್ತೆ ರಹೀಮ್ ನೋಡ್ಬಿಡ್ತಾರೆ. ಟೀಮ್ಗೆ ಫುಲ್ಲು ಉರ್ದೋಗತ್ತೆ. ಮ್ಯಾಚ್ ಸ್ಟಾರ್ಟ್ ಆಗಿದ ತಕ್ಷಣ ಆಕ್ರಮಣಕಾರಿ ಆಟ ಶುರು ಹಚ್ಕೊಂತಾರೆ. ಮೊದಲ ನಾಲ್ಕೈದು ನಿಮಿಷದಲ್ಲೇ ಫಸ್ಟ್ ಗೋಲ್ ಹೊಡೆದು ಬಿಡ್ತಾರೆ ಇಂಡಿಯನ್ಸ್ ಆಸ್ಟ್ರೇಲಿಯನ್ಸ್ ಅಗೇನ್ಸ್ಟ್. ಎಲ್ರಿಗೂ ಆಶ್ಚರ್ಯ, ಏನ್ ಗುರು ಹಿಂಗ್ ಗೋಲ್ ಹೊಡೆದ್ಬಿಟ್ರು ಅಂತ. ಈಗ ಪ್ಲೇಯರ್ಸ್ಗೆ ಹುಮ್ಮಸ್ ಇನ್ನೂ ಜಾಸ್ತಿ ಬಂದ್ಬಿಟ್ಟಿದೆ. ಅದೇ ಶೂ ಲೇಸ್ ನ ಕಟ್ಟಿದ್ರಲ್ಲ ಆ ವ್ಯಕ್ತಿ, ಅವ್ರ ಹೆಸರು ನೆವಿಲ್ ಡಿಸೋಜಾ ಅಂತ, ಅವರು ಹ್ಯಾಟ್ರಿಕ್ ಗೋಲ್ ಸ್ಕೋರ್ ಮಾಡ್ಬಿಡ್ತಾರೆ. ಇಂಡಿಯಾ ಟೀಮ್ ಅದ್ಭುತವಾಗಿ ಗೆದ್ಬಿಡುತ್ತೆ ಆಸ್ಟ್ರೇಲಿಯಾ ಮೇಲೆ. ಮ್ಯಾಚ್ ಆದ್ಮೇಲೆ ಜರ್ನಲಿಸ್ಟ್ ಗಳು ಕೇಳ್ತಿದ್ದಾರೆ, ಇಂಡಿಯಾ ವಿರುದ್ಧ ಸತ್ತೋಗ್ಬಿಟ್ರಿ ಅಂತ ಆಸ್ಟ್ರೇಲಿಯಾ ಟೀಮ್ ನ. ಆಸ್ಟ್ರೇಲಿಯಾ ಕೋಚ್ ಹೇಳ್ತಾರೆ, ಅಯ್ಯೋ ಇಂಡಿಯಾ ಟೀಮ್ ಡಬ್ಬಾ ಟೀಮು, ಇವತ್ತೇನೋ ಬೈ ಚಾನ್ಸ್ ಬೈ ಲಕ್ ಗೆದ್ಬಿಟ್ರು ಅವರು ಅಂತ. ಆಗ ರಹೀಮ್ ಇದಕ್ಕೆ ಉತ್ತರ ಕೊಡ್ತಾರೆ, ಮ್ಯಾಚ್ ಸ್ಟಾರ್ಟ್ ಆಗೋಕ್ ಮುಂಚೆ ನಮ್ಮ ಒಬ್ಬ ಪ್ಲೇಯರ್ ನ ಅವಮಾನ ಮಾಡಿದ್ರಿ, ಅದಕ್ಕೆ ನಿಮ್ ಗತಿ ಇಲ್ಲಿಗೆ ಬಂತು. ಈಗ ಇಡೀ ಟೀಮ್ ಅನ್ನ ನೀವು ಹೀನಾಯವಾಗಿ ಕಾಣ್ತಿದ್ದೀರಾ, ನೆಕ್ಸ್ಟ್ ನಿಮ್ ಗತಿ ಏನಾಗತ್ತೆ ನೋಡ್ತೀರಿ ಅಂತ. ಆಸ್ಟ್ರೇಲಿಯಾ ಕೋಚ್ಗೆ ಅವಮಾನ ಆಗ್ಬಿಡತ್ತೆ. ತಲೆ ತಗ್ಗಿಸ್ಕೊಂಡು ನಿಂತ್ಕೊಳ್ತಾರೆ. ಇಂಡಿಯನ್ ಪ್ಲೇಯರ್ಸ್ ಎಲ್ಲ ತಲೆ ಎತ್ಕೊಂಡು ಎದೆ ಉಬ್ಬರಿಸ್ಕೊಂಡು ಪ್ರೆಸ್ ಮೀಟ್ ನಿಂದ ಹೋಗ್ತಾರೆ. ಹೀಗೆ ಟೂರ್ನಮೆಂಟ್ ಅಲ್ಲಿ ಇವರ ಪ್ರದರ್ಶನ ತುಂಬಾ ಚೆನ್ನಾಗಿ ನಡೆಯುತ್ತೆ. ಬಟ್ ಮೆಡಲ್ ಗೆಲ್ಲೋಕಾಗೋದಿಲ್ಲ. ಫೋರ್ತ್ ಪ್ಲೇಸ್ಗೆ ಬರ್ತಾರೆ ಇಂಡಿಯನ್ ಟೀಮ್. ಹಿಸ್ಟ್ರಿನಲ್ಲೇ ಬೆಸ್ಟ್ ಪರ್ಫಾರ್ಮೆನ್ಸ್ ಫೋರ್ತ್ ಪ್ಲೇಸ್ಗೆ ಬಂದಿರೋದು. ಈ ಕಡೆ ಇಂಡಿಯಾದಲ್ಲಿ ರಾಯ್ ಚೌಧರಿ ರಹೀಮ್ ನ ವಿರುದ್ಧ ಕತ್ತಿ ಮಸಿಯೋದನ್ನ ನಿಲ್ಸಿಲ್ಲ. ಫೆಡರೇಷನ್ ನ ಶುಭಾಂಕರ್ ಜೊತೆ ಸೇರ್ಕೊಂಡು ಈ ರಹೀಮ್ಗೆ ನೆಟ್ಟ ಕೋಚ್ ಕೊಡೋಕೆ ಬರೋದಿಲ್ಲ. ನಮ್ಮ ಬೆಂಗಾಲಿಂದಲೇ ಎಷ್ಟೊಂದು ಪ್ಲೇಯರ್ಸ್ ಇರಬೇಕಾಗಿತ್ತು, ಯಾವ ಪ್ಲೇಯರ್ಸ್ ಗಳು ಇಲ್ಲ. ಸೊ ಶುಭಾಂಕರ್, ನೀನೊಂದು ಕೆಲಸ ಮಾಡು, ಇಂಡಿಯನ್ ಫೆಡರೇಷನ್ ನ ಪ್ರೆಸಿಡೆಂಟ್ ಆಗ್ಬಿಡು, ಆ ನಂತರ ರಹೀಮ್ ಅನ್ನ ಕೋಚ್ ಸ್ಥಾನದಿಂದ ಕೆಳಗಿಳಿಸ್ಬಿಡೋಣ ಅಂತ. ಸರಿ, ಈಗ ಒಲಿಂಪಿಕ್ ಮುಗಿಸ್ಕೊಂಡು ಎಲ್ಲರೂ ವಾಪಸ್ ಬರ್ತಾರೆ. ಮನೆಗೆ ಬಂದ್ಮೇಲೆ ಮಗ ಶಹೀದ್ ಫುಟ್ಬಾಲ್ ಮೇಲೆ ಇನ್ನು ಹೆಚ್ಚು ಇಂಟ್ರೆಸ್ಟ್ ತೋರಿಸ್ತಿದ್ದಾನೆ. ಚೆನ್ನಾಗಿ ಆಡ್ಬಿಟ್ಟು ಸ್ಟೇಟ್ ಟೀಮ್ಗೂ ಸೆಲೆಕ್ಟ್ ಆಗಿದ್ದಾನೆ. ಸ್ಟೇಟ್ ಚಾಂಪಿಯನ್ಶಿಪ್ ನು ಗೆದ್ಬಿಡ್ತಾನೆ. ಇವನ ಸುಂದರ ಪ್ರದರ್ಶನದಿಂದ ಭಾರತೀಯ ಟೀಮ್ಗೂ ಈತನನ್ನ ಸೆಲೆಕ್ಟ್ ಮಾಡಲಾಗತ್ತೆ. ಸರಿ, ಈಗ ಇಂಡಿಯಾ ಟೀಮ್ ನೆಕ್ಸ್ಟ್ ಒಲಿಂಪಿಕ್ಗೂ ಟ್ರೈನಿಂಗ್ ನ ಶುರು ಹಚ್ಕೊಂತಾರೆ. ಈಗ ಟೀಮ್ಗೆ ಜರ್ನಲ್ ಸಿಂಗ್ ಅನ್ನುವ ಮತ್ತೊಬ್ಬ ವ್ಯಕ್ತಿ ಆಯ್ಕೆ ಆಗಿದ್ದಾರೆ. ಈತ ಡಿಫೆಂಡರು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಡಿಫೆಂಡರ್. ಒಲಿಂಪಿಕ್ಸ್ ಟೀಮ್ ಎಲ್ಲ ಅನೌನ್ಸ್ ಆಗಿದೆ. ಯಾವ್ಯಾವ ಗ್ರೂಪ್ ನಲ್ಲಿ ಯಾವ ಯಾವ ನೇಷನ್ಸ್ ಇದೆ ಅಂತಲೂ ಗೊತ್ತಾಗುತ್ತೆ. ಇದನ್ನೆಲ್ಲ ನೋಡ್ಬಿಟ್ಟು ಶುಭಾಂಕರ್ ಮತ್ತೆ ರಾಯ್ ಚೌಧರಿ ಇಬ್ರು ಸ್ಕೆಚ್ ಹಾಕ್ತಾವ್ರೆ. ಈ ಸಲ ಇಂಡಿಯಾ ಗ್ರೂಪ್ ನಲ್ಲಿ ಫ್ರಾನ್ಸ್ ನಂತಹ ಸ್ಟ್ರಾಂಗ್ ಟೀಮ್ಗಳಿದಾವೆ. ಸೊ ಭಾರತೀಯರು ಸೋಲೋದು ಖಚಿತ. ಇದನ್ನೇ ಮುಂದಿಟ್ಕೊಂಡು ರಹೀಮ್ನ ಕೋಚ್ ಸ್ಥಾನದಿಂದ ಕೆಳಗಿಳಿಸ್ಬಿಡೋಣ ಅಂತ. ಸರಿ, ನೈನ್ಟೀನ್ ಸಿಕ್ಸ್ಟಿ ಒಲಿಂಪಿಕ್ ಶುರುವಾಗತ್ತೆ. First match strong team Hungary ಜೊತೆ. ಸಿಕ್ಕಾಪಟ್ಟೆ ಟಫ್ ಟೀಮು ಹಂಗೇರಿ. ಅವರ ವಿರುದ್ಧ ಭಾರತ ಎರಡು ಒಂದರಿಂದ ಸೋತ್ ಬಿಡುತ್ತೆ. ಈಗ ಸೆಕೆಂಡ್ ಮ್ಯಾಚ್ ಫ್ರಾನ್ಸ್ ನ ಜೊತೆ. ಫ್ರಾನ್ಸ್ ಕೂಡ ಸಾಕಷ್ಟು ಸ್ಟ್ರಾಂಗು. ಫ್ರಾನ್ಸ್ ಮೇಲೆ ಇಂಡಿಯಾ ಗೆಲ್ಲೇಬೇಕು, ಗೆದ್ರೆ ಮಾತ್ರ ನೆಕ್ಸ್ಟ್ ರೌಂಡ್ ಗೆ ಹೋಗ್ಲಿಕ್ಕೆ ಸಾಧ್ಯ. ಗೇಮ್ ಶುರುವಾಗುತ್ತೆ. ಇಂಡಿಯಾ ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡ್ತಾರೆ. ಫ್ರಾನ್ಸ್ ನ ಡಿಫೆಂಡರ್ಸ್ ಎಲ್ಲ ಗೋಲ್ ಅನ್ನ ತಡೆದು ನಿಲ್ಲಿಸ್ತಾರೆ. ಬಟ್ ಇಂಡಿಯಾ ಅಟ್ಯಾಕ್ ಅನ್ನ ನಿಲ್ಸೋದೇ ಇಲ್ಲ. ಫಸ್ಟ್ ಹಾಫ್ ನಲ್ಲಿ ಎಷ್ಟೊಂದು ಅಟ್ಯಾಕ್ ಮಾಡುತ್ತೆ, ಬಟ್ ಗೋಲ್ಸ್ ಆಗೋದಿಲ್ಲ. ಎರಡು ಟೀಮ್ ಅವ್ರು ಝೀರೋ ಝೀರೋ. ಸೆಕೆಂಡ್ ಹಾಫ್ ನಲ್ಲಿ ಏಯ್ಟಿ ಫೈವ್ ಮಿನಿಟ್ ಆಯ್ತು, ಏಯ್ಟಿ ಸಿಕ್ಸ್ ಆಯ್ತು, ಏಯ್ಟಿ ಏಯ್ತ್ ಮಿನಿಟ್ ವರ್ಗೂ ಒಂದು ಗೋಲ್ ಬರ್ತಿಲ್ಲ. ಬಟ್ ಎಂಬತ್ತೊಂಬತ್ತನೇ ನಿಮಿಷದಲ್ಲಿ ಗೇಮ್ಗೆ ಇನ್ ಒಂದೇ ನಿಮಿಷ ಬಾಕಿ ಇದೆ. ಆಗ ಇಂಡಿಯಾ ಟೀಮ್ ಒಂದು ಗೋಲ್ ಹೊಡೆದ್ಬಿಡುತ್ತೆ. ಫ್ರಾನ್ಸ್ ಒಂದು ಸೊನ್ನೆಯಿಂದ ಹಿಂದಿದೆ. ಇನ್ನೆರಡು ನಿಮಿಷ ಫ್ರಾನ್ಸ್ ಅನ್ನ ತಡೆದ್ಬಿಟ್ರೆ ಭಾರತ ನೆಕ್ಸ್ಟ್ ರೌಂಡ್ಗೆ ಹೋಗುತ್ತೆ. ಸೊ ಇಂಡಿಯನ್ ಪ್ಲೇಯರ್ಸ್ ಸಿಕ್ಕಾಪಟ್ಟೆ ವಿಗರಸ್ ಆಗಿ ಡಿಫೆಂಡ್ ಮಾಡ್ತಾವ್ರೆ. ಹೀಗೆ ಹುಮ್ಮಸ್ಸಿನಲ್ಲಿ ಗೋಲ್ ತಡೆಯುವ ಭರದಲ್ಲಿ ಇಂಡಿಯಾ ಟೀಮು ಒಂದು ಸೆಲ್ಫ್ ಗೋಲ್ ಅನ್ನ ಹೊಡೆದ್ಬಿಡುತ್ತೆ. ಅಂದ್ರೆ ನಮ್ಮವರೇನೆ ಫ್ರಾನ್ಸ್ ಗೋಲ್ ಪೆಟ್ಟಿಗೆಯಲ್ಲಿ ಗೋಲ್ ಹೊಡೆದ್ಬಿಡೋದು. ಸೊ ಗೇಮ್ ಒಂದು ಒಂದರಿಂದ ಡ್ರಾ ಆಗ್ಬಿಡುತ್ತೆ. ಸೊ ಭಾರತ ಅಷ್ಟು ಸ್ಟ್ರಾಂಗ್ ಆಗಿ ಆಡಿದ್ರು ಸಹ ಫಸ್ಟ್ ರೌಂಡ್ ಇಂದಲೇ ಹೊರ ಬಂದ್ಬಿಟ್ಟಿದೆ. ಬಟ್ ಸ್ಪೆಕ್ಟೇಟರ್ಸ್ ಎಲ್ಲ ಚಪ್ಪಾಳೆ ತಡ್ತವ್ರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತು ಇಂಡಿಯಾ ಟೀಮು ಅಂತ. ಬಟ್ ಈ ಕಡೆ ಫುಟ್ಬಾಲ್ ಫೆಡರೇಷನ್ ಅಲ್ಲಿ ಶುಭಾಂಕರ್ ಇನ್ನೊಂದಷ್ಟು ಜನಗಳ ಸಪೋರ್ಟ್ ತಗೊಂಡು ರಹೀಮ್ ನ ಕೋಚ್ ಸ್ಥಾನದಿಂದ ಕೆಳಗಿಳಿಸ್ಬಿಡೋಣ ಡಿಸೈಡ್ ಮಾಡೋರು. ಯಾಕಂದ್ರೆ ಫಸ್ಟ್ ರೌಂಡ್ ಇಂದಾನೆ ಹೊರಬಿದ್ರು ಅಂತ. ಅಂಜನ್ ಅವರು ಪ್ರಯತ್ನ ಪಡ್ತಾರೆ, ಬೇಡ ಬೇಡ ಅವ್ರನ್ನ ತೆಗಿಯೋದು ಬೇಡ ಅಂತ. ಬಟ್ ಜಾಸ್ತಿ ವೋಟ್ ಶುಭಾಂಕರ್ ಕಡೆಗೆ ಬಂದಿದೆ. ರಹೀಮ್ ರನ್ನ ಕೋಚ್ ಕೆಲಸದಿಂದ ತೆಗೆಯಲಾಗುತ್ತೆ. ಗಾಯದ ಮೇಲೆ ಬರೆ ಎಳೆದಂತೆ ರಾಯ್ ಚೌಧರಿನೂ ನೋವಾಗೋ ತರ ಮಾತಾಡ್ತಾರೆ ರಹೀಮ್ಗೆ. ಬಟ್ ರಹೀಮ್ ಇದು ಯಾವ್ದನ್ನು ಕೇರ್ ಮಾಡೋದಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆ ರಹೀಮ್ಗೆ ವಿಪರೀತ ಕೆಮ್ಮು ಬರ್ತಿದೆ. ಸಿಗರೇಟ್ ಸೆತ್ತಿರೋದ್ರಿಂದ ಕೆಮ್ಮು ಬರ್ತಿರ್ಬೇಕು ಅಂತ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಟೆಸ್ಟ್ ಎಲ್ಲ ಮಾಡಾದ್ಮೇಲೆ ಹೇಳ್ತಾರೆ, ನಿಮ್ಗೆ ಲಂಗ್ ಕ್ಯಾನ್ಸರ್ ಇದೆ ಅಂತ. ಇವ್ರಿಗೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಅಲ್ಲಿ ಕೂಡ ಸಿಗರೇಟ್ ಸೇದೋದನ್ನ ನಿಲ್ಸ್ಲಿಲ್ಲ. ಡಾಕ್ಟರ್ ಹೇಳ್ತಾರೆ, ನಿಲ್ಸ್ರಿ ಈಗ್ಲಾದ್ರು ಅಂತ. ನಾನು ನಿಲ್ಲಿಸ್ಬಿಟ್ರೆ ಹೋಗ್ಬಿಡುತ್ತ ಲಂಗ್ ಕ್ಯಾನ್ಸರ್ ಅಂತ ಡಾಕ್ಟರ್ಗೆ ಮರು ಉತ್ತರ ಕೊಡ್ತಾವ್ರೆ. ಎನಿವೆ ಇದೇ ಬೇಜಾರಿನಲ್ಲಿ ಮನೆಗೆ ಹೋಗ್ತಾರೆ. ಹೆಂಡತಿಗೆ ವಿಚಾರ ಹೇಳ್ತಾರೆ. ಹೆಂಡತಿ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗ್ತಾರೆ. ರಹೀಮ್ಗೆ ಈಗ ಲಂಗ್ ಕ್ಯಾನ್ಸರ್ ಇದೆ ಅಂತ ಬೇಜಾರಿಲ್ಲ, ಸಾಯ್ತಿದ್ದೀನಿ ಅಂತ ಬೇಜಾರಿಲ್ಲ. ಆದ್ರೆ ಇಂಡಿಯಾ ಟೀಮ್ ನ ಕೋಚ್ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರು, ಇಂಡಿಯಾ ಟೀಮ್ಗೆ ನಾನು ಸೇವೆ ಮಾಡೋಕ್ಕಾಗೋದಿಲ್ಲ ಅನ್ ಬೇಜಾರು. ಇದೇ ಬೇಜಾರಿನಲ್ಲಿ ನನ್ನ ಫ್ಯಾಮಿಲಿ ಜೊತೆನೆ ಇರ್ತೀನಿ ಅಂತ ಮನೆಯಲ್ಲೇ ಇರೋಕ್ ಶುರು ಮಾಡ್ತಾರೆ. ಹೊರಗಡೆನೆ ಹೋಗೋದಿಲ್ಲ, ಯಾವಾಗ್ಲೂ ಮಲ್ಗೆ ಇರ್ತಾರೆ. ಇದನ್ನ ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ ರಹೀಮ್ ಅವರ ಹೆಂಡತಿ. ಗಂಡನಿಗೆ ಸರಿಯಾಗಿ ಬುದ್ಧಿವಾದ ಹೇಳ್ತಾರೆ, ನಿನ್ಗಿರೋದು ಸ್ವಲ್ಪ ದಿನಗಳು ಮಾತ್ರ, ಈ ದಿನವನ್ನ ನೀನು ಬದುಕಲಿಕ್ಕೆ ಉಪಯೋಗಿಸ್ಬೇಕು, ಸಾಯೋಕಲ್ಲ. ನಿನ್ನ ಇಷ್ಟ ಏನು ಅದನ್ನ ಪಡ್ಕೊಳ್ಳೋಕೋಸ್ಕರ ಹೋರಾಟ ಮಾಡು, ಹಿಂಗೆ ಮನೇಲಿ ಇರಬೇಡ ಅಂತ ಹುರಿದುಂಬಿಸ್ತಾರೆ. ಇದರಿಂದ ಫುಲ್ ಪ್ರೇರೇಪಿತರಾಗಿ ರಹೀಮ್ ಎರಡು ವರ್ಷಗಳ ನಂತರ ಮತ್ತೆ ಫುಟ್ಬಾಲ್ ಫೆಡರೇಷನ್ಗೆ ಹೋಗ್ತಾರೆ. ಈಗ ಫೆಡರೇಷನ್ ಪ್ರೆಸಿಡೆಂಟ್ ಶುಭಾಂಕರ್ ಶುಭಾಂಕರ್ ಕೂತ್ಕೊಂಡು ತಿಂತ ಹಾಡ್ ಹೇಳ್ತಾವ್ರೆ. ರಹೀಮ್ ಬಂದವ್ರೆ ಅಂದ್ರೆ ಅಲ್ಲೇ ವೆಯ್ಟ್ ಮಾಡೋಕ್ ಹೇಳು ಅಂತ ಹೇಳಿ ಹೊರಗಡೆ ಕೂರಿಸ್ತಾರೆ ರಹೀಮ್ನ. ವೆಯ್ಟ್ ಮಾಡ್ತಿರ್ತಾರೆ ರಹೀಮ್ ಅವರು. ವೆಯ್ಟ್ ಮಾಡ್ತಿರುವ ರಹೀಮನ್ನ ಭೇಟಿ ಆಗ್ದಲೆ ಶುಭಾಂಕರ್ ಅವರನ್ನ ಅವಮಾನ ಮಾಡ್ಲಿಕ್ಕೋಸ್ಕರ ಅವ್ರ ಮುಂದೆನೆ ನನಗೆ ಕೆಲಸ ಇದೆ ಅಂತ ಹೋಗ್ಬಿಡ್ತಾರೆ. ರಹೀಮ್ಗೆ ಬೇಜಾರಾಗುತ್ತೆ. ಸೊ ಅವ್ರ ಏನ್ ಮಾಡ್ತಾರೆ, ಅಂಜನ್ ಹತ್ರ ಹೋಗ್ತಾರೆ. ಅಂಜನ್ಗೆ ಹೇಳ್ತಾರೆ, ಹೇಗಾದ್ರೂ ಮಾಡಿ ನನಗೆ ಫುಟ್ಬಾಲ್ ಕೋಚ್ ಮಾಡಿ ಅಂತ. ಅಂಜನ್ ನನ್ನ ಕೈಲಿ ಏನೂ ಇಲ್ಲಪ್ಪ, ಎಲ್ಲರೂ ಬೇರೆ ಅವರು ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅಂಜನ್ಗೆ ಡೌಟ್ ಬರುತ್ತೆ, ಇವರ ಪರಿಸ್ಥಿತಿಯನ್ನ ನೋಡಿ ಏನಾಗ್ತಿದೆ ನಿನ್ಗೆ ನಿಜ ಹೇಳು ಅಂತ. ಆಗ ರಹೀಮ್ ಹೇಳ್ತಾರೆ, ನನಗೆ ಕ್ಯಾನ್ಸರ್ ಇದೆ ಅಂತ. ಸೊ ಅಂಜನ್ ಹೇಗಾದ್ರೂ ಮಾಡಿ ಪ್ರಯತ್ನ ಪಟ್ಟು ನಿನ್ನ ಕೋಚ್ ಮಾಡಿಸೋಣ ಅಂತ ನೆಕ್ಸ್ಟ್ ಮೀಟಿಂಗ್ ಇದೆಯಲ್ಲ ಫುಟ್ಬಾಲ್ ಫೆಡರೇಷನ್ ಮೀಟಿಂಗು, ಅಲ್ಲಿಗೆ ಡೈರೆಕ್ಟ್ ರಹೀಮ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ರಹೀಮ್ ಮತ್ತೆ ಅಂಜನ್ ಇಬ್ರು ಸೇರ್ಕೊಂಡು ಹೇಳೋಕ್ ಶುರು ಮಾಡ್ತಾರೆ, ರಹೀಮ್ಗೆ ಫುಟ್ಬಾಲ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲ, ಈ ತರಹದ ವ್ಯಕ್ತಿಯಿಂದ ಟೀಮ್ಗೆ ಕೋಚಿಂಗ್ ಮಾಡಿಸೋದ್ರಿಂದ ಟೀಮ್ ಉದ್ಧಾರ ಆಗುತ್ತೆ ಅಂತ ಎಮೋಷನಲ್ ಆಗಿ ಭಾಷಣ ಮಾಡ್ತಾರೆ. ಇವರಿಗೆ ಇಂಡಿಯಾ ಟೀಮ್ ನ ಪ್ರೆಸೆಂಟ್ ಕೋಚ್ ಕೂಡ ಸಹಕಾರ ಕೊಡ್ತಾರೆ. ಹೌದು, ರಹೀಮ್ನೇ ಕೋಚ್ ಮಾಡೋಣ ಅಂತ. ಇವರ ಭಾಷಣದಿಂದ ಪ್ರೇರೇಪಿತರಾಗಿ ಬೋರ್ಡ್ ಮೆಂಬರ್ಸ್ ಗಳೆಲ್ಲ ಇವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ರಹೀಮ್ ಅವರು ಮತ್ತೆ ಇಂಡಿಯಾ ಟೀಮ್ ಕೋಚ್ ಆಗ್ತಾರೆ. ಪ್ಲೇಯರ್ಸ್ ಎಲ್ಲ ಈಗ ಫುಲ್ ಖುಷಿ ಆಗ್ಬಿಡ್ತಾರೆ, ಮತ್ತೆ ರಹೀಮ್ ಸರ್ ಕೋಚ್ ಮಾಡ್ಲಿಕ್ಕೆ ಬಂದ್ರು ಅಂತ. ಎಲ್ರದ್ದು ಕೋಚಿಂಗ್ ಶುರು ಆಗುತ್ತೆ. ಈಗ ರಹೀಮ್ ರ ಮಗ ಕೂಡ ಸೆಲೆಕ್ಟ್ ಆಗಿದ್ದಾರೆ ಇಂಡಿಯಾ ಟೀಮ್ಗೆ. ಟ್ರೈನಿಂಗ್ ಎಲ್ಲ ಸಖತ್ತಾಗಿ ನಡೀತಿದೆ. ಬೈ the way, training ನಡೀತಿರೋದು nineteen sixty two ನ ಏಷ್ಯನ್ ಗೇಮ್ಸ್ಗೆ. ಸರಿ, ಟೀಮ್ ಏಷ್ಯನ್ ಗೇಮ್ಸ್ಗೆ ಹೊರಡುವ ಸಮಯ ಬಂತು. ಹೋಗೋಕೆ ಮುಂಚೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನ ಕರೆಯಲಾಯ್ತು. ಅಷ್ಟರಲ್ಲಿ ರಹೀಮ್ಗೆ ಒಂದು ಮೆಸೇಜ್ ಬರುತ್ತೆ, ಅರ್ಜೆಂಟ್ ಆಗಿ ಬನ್ನಿ, ನಿಮ್ನ ಸ್ಪೋರ್ಟ್ ಮಿನಿಸ್ಟ್ರಿ ಅವರು ಕಾಲ್ ಮಾಡಿದ್ದಾರೆ ಅಂತ. ಆಗ ರಹೀಮ್ಗೆ ಒಂದು ಸ್ಯಾಡೆಸ್ಟ್ ನ್ಯೂಸ್ ಸಿಗುತ್ತೆ. ಇಂಡಿಯನ್ ಗೌರ್ಮೆಂಟ್ ಹತ್ರ ಬಜೆಟ್ ಇಲ್ಲ, ಈ ಕಾರಣದಿಂದ ಫುಟ್ಬಾಲ್ ಟೀಮ್ ಅನ್ನ ಏಷ್ಯನ್ ಗೇಮ್ಸ್ಗೆ ಕಳಿಸ್ಲೋಕಾಗೋದಿಲ್ಲ, ಯಾಕಂದ್ರೆ ಅವರು ಟೀಮ್ ಗೆಲ್ಲುವ ಚಾನ್ಸಸ್ ಬಹಳ ಮೀಕು, ಚಾನ್ಸ್ ಇಲ್ವೇ ಇಲ್ಲ ಅಂತ. ಗೌರ್ಮೆಂಟ್ಗೆ ಈ ಪ್ಲಾನ್ ಕೊಟ್ಟಿರೋದು ಬೇರೆ ಯಾರು ಅಲ್ಲ, journalist Roy Chowdhury. So Rahim decide ಮಾಡ್ತಾರೆ, ನಾನು ಡೈರೆಕ್ಟ್ ಸ್ಪೋರ್ಟ್ ಮಿನಿಸ್ಟ್ರಿ ಹತ್ರನೇ, ಫೈನಾನ್ಸ್ ಮಿನಿಸ್ಟ್ರಿ ಹತ್ರನೇ ಹೋಗ್ಬಿಟ್ಟು ಮಾತಾಡ್ತೀನಿ ಅಂತ. ಪ್ಲೇಯರ್ಸ್ಗೆಲ್ಲ ಈ ಸುದ್ದಿ ತಿಳಿಯತ್ತೆ, ಪ್ಲೇಯರ್ಸ್ ಎಲ್ಲ ಫುಲ್ ಬೇಜಾರಾಗಿರ್ತಾರೆ. ಬಟ್ ರಹೀಮ್ ನಾನು ಅಲ್ಲಿ ಹೋಗೋರ್ವರೆಗೂ ಯಾರು ಇಲ್ಲಿಂದ ಕದ್ಲೋ ಹಂಗಿಲ್ಲ ಅಂತ ಹೇಳಿ ಡೈರೆಕ್ಟ್ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಹತ್ರ ಹೋಗ್ತಾರೆ. ಮಿನಿಸ್ಟ್ರಿ ಹತ್ರ ಹೋಗಿ ಹೇಳ್ತಾರೆ, ಎಷ್ಟೊಂದು ಬ್ಯೂರೋಕ್ರಾಟ್ಸ್ ಹೋಗ್ತಾರೆ, ಪೊಲಿಟಿಷಿಯನ್ಸ್ ಹೋಗ್ತಾರೆ, ಜರ್ನಲಿಸ್ಟ್ಗಳು ಹೋಗ್ತಾರೆ, ಅವರ ಸಂಖ್ಯೆಯನ್ನ ಕಡಿಮೆ ಮಾಡಿ ನನ್ನ ಫುಟ್ಬಾಲ್ ಟೀಮ್ ಅನ್ನ ಕಳಿಸಿ. ಹುಡುಗರು ಎರಡು ವರ್ಷದಿಂದ ಕಷ್ಟ ಪಡ್ತಿದ್ದಾರೆ, ಈಗ ಅವರ ಕನಸಿಗೆ ತಣ್ಣೀರ್ ಹಾಕೋದು ಸರಿ ಇಲ್ಲ ಅಂತ. ಸರಿ, ಈಗ ಮಿನಿಸ್ಟ್ರಿ ಅವರು ಕಂಡೀಷನ್ಸ್ ಗಳನ್ನ ಹಾಕ್ತಾರೆ. ಇವ್ರುಗಳಿಗೆ ಎಕ್ಸ್ಟ್ರಾ ಫೆಸಿಲಿಟಿ ಕೊಡೋದಿಲ್ಲ, ಬರೀ ಹದಿನಾರು ಜನ ಪ್ಲೇಯರ್ಸ್ ಅನ್ನ ಮಾತ್ರ ಕರ್ಕೊಂಡು ಹೋಗ್ಬೇಕು ನೀವು, ಎಕ್ಸ್ಟ್ರಾ ಸ್ಟಾಫ್ ಗಳನ್ನ ಕೊಡೋದಿಲ್ಲ, ಹದಿನಾರು ಜನ ಕರ್ಕೊಂಡೋಗಿ ಏನ್ ದಬ್ಬಾಕ್ತಿರೋ ದಬ್ಬಾಕ್ಬಿಟ್ಟು ಬನ್ನಿ ವಾಪಸ್ಸು ಅಂತ. ಸರಿ, ಈಗ ಈ ವಿಚಾರವನ್ನ ತಗೊಂಡು ಬಂದು ಪ್ಲೇಯರ್ಸ್ ಹೇಳ್ತಾರೆ. ಪ್ಲೇಯರ್ಸ್ ಗಳೆಲ್ಲ ಫಸ್ಟ್ ಖುಷಿ ಆಗ್ತಾರೆ, ಬಟ್ ಹದಿನಾರು ಜನ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ ಅಂತ ಗೊತ್ತಾಗಿ ಮತ್ತೆ ಬೇಜಾರಾಗ್ತಾರೆ. ಈಗ ಯಾರು ಹದಿನಾರು ಜನ ಅನ್ನೋದನ್ನ ರಹೀಮ್ ಸೆಲೆಕ್ಟ್ ಮಾಡಬೇಕು. ಸೊ ಟಾಪ್ ಸಿಕ್ಸ್ಟೀನ್ ಪ್ಲೇಯರ್ಸ್ ಅನ್ನ ಏಷ್ಯಾ ಗೇಮ್ಸ್ಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಮಿಕ್ಕ ಜನರು ಬೇಜಾರಾದ್ರೂ ಕೂಡ ಹದಿನಾರು ಜನ ಹೋಗ್ತಿದಾರಲ್ಲ ಅಂತ ಖುಷಿಯಾಗಿ ಅವರನ್ನ ಕಳಿಸ್ಕೊಡ್ಲಾಗತ್ತೆ. ಬೈ the way, Rahim ರವರ ಮಗನನ್ನು ಕೂಡ ಟೀಮ್ಗೆ ಸೆಲೆಕ್ಟ್ ಮಾಡೋದಿಲ್ಲ ರಹೀಮ್ ಅವರು. ನೀನು ಒಳ್ಳೆ ಪ್ಲೇಯರ್, ಬಟ್ ಈ ಸಲ ನಿನ್ಗೆ ಏಷ್ಯಾ ಗೇಮ್ಸ್ಗೆ ಹೋಗೋಕೆ ಅವಕಾಶ ಇಲ್ಲ ಅಂತ ಹೇಳಿ ವಾಪಸ್ ಮನೆಗೆ ಕಳಿಸ್ಬಿಡ್ತಾರೆ. ಮಗ ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಏಷ್ಯಾ ಗೇಮ್ ಈಗ ಇಂಡೋನೇಷ್ಯಾದಲ್ಲಿ ಶುರುವಾಗಿದೆ. ಮೊದಲ game India versus South Korea. But match ಶುರುವಾಗೋಕ್ ಮುಂಚೆ ಇಂಡಿಯಾ ಟೀಮ್ಗೆ ಶಾಕ್. ಗೋಲ್ ಕೀಪರ್ ಪೀಟರ್ ತಂಗರಾಜ್ಗೆ ಬಲಗ ಲೇಟ್ ಆಗ್ಬಿಟ್ಟಿದೆ, ಫಸ್ಟ್ ಮ್ಯಾಚ್ ಅಲ್ಲಿ ಆಡೋಕ್ ಆಗೋದಿಲ್ಲ. ಇಂಜುರಿ ಇದ್ರೂ ಪರವಾಗಿಲ್ಲ, ನಾನು ಆಡ್ತೀನಿ ಅಂತ ತಂಗರಾಜ್ ಹೇಳ್ತಾವ್ರೆ. ಬಟ್ ಕೋಚ್ ಹೇಳ್ತಾರೆ, ನೋ ನೋ ನೋ, ನೀನು ರೆಸ್ಟ್ ಮಾಡು, ಈಗ ನೀನು ಗೇಮ್ ಆಡಿದ್ರೆ ನಿನ್ನ ಇಂಜುರಿ ಜಾಸ್ತಿ ಆಗತ್ತೆ ಅಂತ. So second choice goal keeper Pradyut Barman ರನ್ನ ಟೀಮ್ಗೆ ಹಾಕೊಂಡು ಗೇಮ್ ನ ಶುರು ಮಾಡಲಾಗುತ್ತೆ. ಗೇಮ್ ಶುರುವಾಗುತ್ತೆ. ಕೊರಿಯಾ ಟೀಮು ಸಿಕ್ಕಾಪಟ್ಟೆ ರಫ್ ಟೀಮು. ಇಂಡಿಯಾ ಪ್ಲೇಯರ್ಸ್ ಇಂದ ಬಾಲ್ ನ ಕಿತ್ಕೊಂಡ್ ಕಿತ್ಕೊಂಡು ಗೋಲ್ ಗಡೆ ಹೊಡಿತಾವ್ರೆ. ಸ್ವಲ್ಪ ಸಮಯದ ನಂತರ ಫಸ್ಟ್ ಗೋಲ್ ಕೂಡ ಸ್ಕೋರ್ ಆಗ್ಬಿಡುತ್ತೆ. ಪ್ರದ್ಯುತ್ ಬರ್ಮನ್ಗೆ ತುಂಬಾ ದಿನಗಳ ನಂತರ ಫಸ್ಟ್ ಗೇಮ್ ಆಗಿರೋದ್ರಿಂದ ಗೋಲ್ ಕೀಪಿಂಗ್ ಮಾಡೋದು ಕಷ್ಟ ಆಗ್ತಿದೆ. ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಕೊರಿಯನ್ ಪ್ಲೇಯರ್ಸ್ ಅಟ್ಯಾಕ್ ಮಾಡೋದನ್ನ ನಿಲ್ಸೋದೇ ಇಲ್ಲ. ಇಡೀ ಗೇಮ್ ನಲ್ಲಿ ನಾಲ್ಕು ಗೋಲ್ಗಳನ್ನ ಹೊಡೆದು ಬಿಡ್ತಾರೆ. ಇಂಡಿಯಾ ಟೀಮ್ ಸೊನ್ನೆ ಗೋಲು, ನಾಲ್ಕು ಸೊನ್ನೆಯಿಂದ ಭಾರತ ಸೋತ್ ಬಿಡುತ್ತೆ. ಟೀಮ್ ಸೋತಿರೋದಕ್ಕೆ ಪ್ಲೇಯರ್ಸ್ ಗಳೆಲ್ಲ ಬಹಳ ಬೇಜಾರಾಗಿದ್ದಾರೆ. ಗಾಯದ ಮೇಲೆ ಉಪ್ಪು ಸುರಿಯೋಕೆ ರಾಯ್ ಚೌಧರಿ ಬಂದವನೆ. ಅಷ್ಟೇ ಅಷ್ಟೇ, ನಿಮ್ ಕತೆ ನಿಮ್ ಕೈಲಿ ಏನೂ ಆಗೋದಿಲ್ಲ. ನೆಕ್ಸ್ಟ್ ಗೇಮು ಥೈಲ್ಯಾಂಡ್ ವಿರುದ್ಧ. ಥೈಲ್ಯಾಂಡ್ ಸಿಕ್ಕಾಪಟ್ಟೆ ಸ್ಟ್ರಾಂಗು, ಮನೆಗೆ ಹೋಗೋದು ನೀವು ಖಚಿತ ಅಂತ ಹೇಳ್ತಾವ್ನೆ. ಈ ಕಡೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಪ್ಲೇಯರ್ಸ್ ಎಲ್ಲ ಕಿತ್ತಾಡ್ತಾವ್ರೆ, ನೀನಿಂದಲೇ ಸೋತಿದ್ದು, ನೀನಿಂದಲೇ ಸೋತಿದ್ದು, ಗೋಲ್ ಕೀಪರ್ ನೀನಿಂದಲೇ ಸೋತಿದ್ದು ಅಂತ ಒಬ್ರಿಗೊಬ್ರು ಬೆಳ್ ತೋರಿಸ್ಕೊಂಡು ಜಗಳ ಆಡ್ತಾವ್ರೆ. ಈಗ ರಹೀಮ್ ಸರ್ ಅಲ್ಲಿಗೆ ಹೋಗ್ತಾರೆ ಅಂಡ್ ಹೇಳ್ತಾರೆ, ನೀವೆಲ್ಲ ಕಿತ್ತಾಡ್ತಿದ್ದೀರಾ ಕರೆಕ್ಟ್, ಆದ್ರೆ ನಿಮ್ಗೆಲ್ಲ ನೆನಪಿದೆ ತಾನೆ ಫುಟ್ಬಾಲ್ ಟೀಮ್ ಗೇಮು ಅಂತ, ಒಬ್ಬರಿಗೊಬ್ರು ಕೋಆರ್ಡಿನೇಷನ್ ಎಷ್ಟು ಮುಖ್ಯ ಅಂತ ಗೊತ್ತು ತಾನೆ. ಗೋಲ್ ಕೀಪರ್ ಒಬ್ಬನಿಂದ ಗೋಲ್ ತಡೆಯೋದಾಗ್ಬಿಟ್ಟಿದ್ರೆ ಇನ್ನ ಮಿಕ್ಕ ಹತ್ತು ಜನ ಏನಕ್ಕೆ ಬೇಕಾಗಿತ್ತು? ಸ್ಟ್ರೈಕರ್ ಮಾತ್ರ ಗೋಲ್ನ ಹೊಡೆಯೋದಾದ್ರೆ ಇನ್ನ ಮಿಕ್ಕ ಹತ್ತು ಜನದ ಕೆಲಸ ಏನು? ಸೊ ಒಬ್ಬರಿಗೊಬ್ಬರು ಬ್ಲೇಮ್ ಮಾಡೋದನ್ನ ಬಿಟ್ಟು ಟೀಮ್ ಎಲ್ಲ ಒಟ್ಟಿಗೆ ಗೇಮ್ ಆಡಿ, ಇರೋದು ಒಂದೇ ಗೇಮು ನಮ್ಗೆ, ನಾಳೆ ಥೈಲ್ಯಾಂಡ್ ನ ವಿರುದ್ಧ ಅಲ್ಲಿ ಸೋತ್ರೆ ಮನೆಗೆ ಹೋಗ್ಬೇಕಾಗತ್ತೆ, ಮನೆಗೆ ಹೋದ್ರೂ ಚಿಂತೆ ಇಲ್ಲ, ಬಟ್ ನಮ್ಮ ಸಾಮರ್ಥ್ಯವನ್ನ ಪ್ರಪಂಚಕ್ಕೆ ತೋರಿಸಿ ಮನೆಗೆ ಹೋಗೋಣ ಅಂತ ಹುರಿದುಂಬಿಸ್ತಾರೆ. ಥೈಲ್ಯಾಂಡ್ ನ ವಿರುದ್ಧ ಗೇಮ್ ಸ್ಟಾರ್ಟ್ ಆಗುತ್ತೆ. ಥೈಲ್ಯಾಂಡ್ ಟೀಮು ಸಿಕ್ಕಾಪಟ್ಟೆ ರೌಡಿ ಟೀಮು. ಇವರ ಸ್ಟ್ರಾಟಜಿ ಏನು ಅಂದ್ರೆ ಪ್ಲೇಯರ್ ಗಳನ್ನೇ ಅಟ್ಯಾಕ್ ಮಾಡಿ ಕೆಳಗೆ ಬೀಳಿಸ್ಬಿಡೋದು, ಅವರನ್ನ ಇಂಜೂರ್ ಆಗುವಂತೆ ಮಾಡೋದು, ಎಲ್ಲರನ್ನ ತಳ್ಳಿಬಿಡೋದು. ಈ ಸ್ಟ್ರಾಟಜಿಯನ್ನ ಇಂಡಿಯಾ ವಿರುದ್ಧನೂ ಶುರು ಹಚ್ಕೊಂಡವ್ರೆ. ರೆಫರಿಗಳು ಇದನ್ನ ಗಮನಿಸ್ತಿಲ್ಲ, ಆದ್ರೂ ಇಂಡಿಯಾ ಟೀಮ್ ಅವರು ಸೋಲ್ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಸಖತ್ತಾಗಿ ಡಿಫೆಂಡ್ ಮಾಡ್ತಾವ್ರೆ. ಗೋಲ್ ಕೀಪರ್ ಕೂಡ ಫಾರ್ಮಿಗೆ ಬಂದವ್ರೆ, ಅದ್ಭುತವಾಗಿ ಗೋಲ್ಗಳನ್ನ ತಡೀತಾರೆ. ಗೋಲ್ಗಳನ್ನ ತಡೆಯೋದ್ರಲ್ಲಿ ಬಂಡೆ ಅಂತೆ ನಿಂತಿರೋದು Jarnail Singh. Korean player sketch ಹಾಕ್ತಾರೆ, ಜರ್ನಲ್ ಸಿಂಗ್ ನ ಇಂಜೂರ್ ಮಾಡ್ಬಿಡೋಣ ಅಂತ. ನೆಕ್ಸ್ಟ್ ಪೆನಾಲ್ಟಿ ಕಾರ್ನರ್ ನಲ್ಲಿ ಜರ್ನಲ್ ಸಿಂಗ್ ನ ಮುಖಕ್ಕೆ ಒದ್ಬಿಟ್ಟು ಅವ್ರನ್ನ ಇಂಜೂರ್ ಆಗುವಂತೆ ಮಾಡ್ಬಿಡ್ತಾರೆ. ಇವರು ಗೋಲ್ ನ ಸ್ಕೋರ್ ಮಾಡ್ಬಿಡ್ತಾರೆ. ಥೈಲ್ಯಾಂಡ್ ಪ್ಲೇಯರ್ಸ್ ಫುಲ್ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಜರ್ನಲ್ ಸಿಂಗ್ ಮುಖದಿಂದ ರಕ್ತ ಬರ್ತಿದೆ, ಇವರು ಫೀಲ್ಡ್ ನಲ್ಲಿ ಕೆಳಗ್ ಬಿದ್ಬಿಟ್ಟಿದ್ದಾರೆ. ಇಂಡಿಯನ್ ಟೀಮು ಕೋಚ್ ಎಲ್ರು ಓಡ್ ಬರ್ತಾರೆ ಜರ್ನಲ್ ಹತ್ರ. ಥೈಲ್ಯಾಂಡ್ ಟೀಮ್ ಅವರು ಎಂಜಾಯ್ ಮಾಡ್ತಾವ್ರೆ ಈ ಸಿಚುವೇಶನ್ ನ ನೋಡ್ಬಿಟ್ಟು. ರಹೀಮ್ ರೊಚ್ ಗೆದ್ಬಿಡ್ತಾರೆ. ನನ್ನ ಪ್ಲೇಯರ್ ಜರ್ನಲ್ ಸಿಂಗ್ ಸೋರ್ಸಿರುವ ಒಂದೊಂದು ತೊಟ್ಟು ರಕ್ತಕ್ಕೂ ನನಗೆ ಪ್ರತೀಕಾರ ಬೇಕು ಅಂತ ಪ್ಲೇಯರ್ಸ್ಗೆಲ್ಲ ಆರ್ಡರ್ ಮಾಡ್ತಾರೆ. ಇದನ್ನ ಕೇಳಿ ಪ್ಲೇಯರ್ಸ್ ಕೂಡ ರೊಚ್ ಗೆದ್ಬಿಡ್ತಾರೆ. ಮಕ್ಳ, ನಿಮ್ಗೇನ ರೌಡಿಸಮ್ ಗೊತ್ತಿರೋದು, ನಾವು ನಿಮ್ಮ ಅಪ್ಪನಾಗ ರೌಡಿಸಮ್ ಮಾಡ್ತೀವಿ ಅಂತ ಮುಖ ಮೂತಿ ನೋಡ್ದಂಗ್ ನುಗ್ತಾವ್ರೆ. ಸಿಕ್ ಸಿಕ್ದಂಗೆ ಪ್ಲೇಯರ್ಸ್ ಗಳನ್ನ ತಳ್ಳಿ ಗೋಲ್ ಹೊಡಿಯೋಕ್ ಶುರು ಮಾಡ್ತಾರೆ. ಇಂಡಿಯಾ ಟೀಮ್ ನ ಆರ್ಭಟಕ್ಕೆ ಥೈಲ್ಯಾಂಡ್ ನವರು ಬೆಪ್ಪರಾಗ್ಬಿಡ್ತಾರೆ. ಇಂಡಿಯಾ ಟೀಮ್ ನಾಲ್ಕು ಗೋಲ್ಗಳನ್ನ ಹೊಡೆಯುತ್ತೆ, ಥೈಲ್ಯಾಂಡ್ ಒಂದೇ ಗೋಲು. ನಾಲ್ಕು ಒಂದರಿಂದ ಭಾರತ ಭರ್ಜರಿಯಾಗಿ ಗೆಲ್ಲುತ್ತೆ. ಪ್ಲೇಯರ್ಸ್ ಎಲ್ಲ ಫುಲ್ ಖುಷಿ ಆಗ್ತಾರೆ. ಜರ್ನಲಿಸ್ಟ್ ಗಳೆಲ್ಲ ಇಂಡಿಯನ್ ಟೀಮ್ ನ ಸ್ಪೋಕ್ಸ್ ಬಸ್ ಅನ್ನ ಕೇಳ್ತಾರೆ, ಇಂಡಿಯಾ ಟೀಮ್ ಸಖತ್ತಾಗಿ ಆಡ್ತು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ನೋಡಿ, ಟೀಮ್ ಚೆನ್ನಾಗ್ ಆಡಿದ್ರೆ ಎಲ್ರಿಗೂ ಖುಷಿ, ಟೀಮು ಸ್ಪೋರ್ಟ್ಸ್ ಎಲ್ಲರನ್ನ ಯುನೈಟ್ ಮಾಡುತ್ತೆ. ಆದ್ರೆ ಇಂಡೋನೇಷಿಯಾ ಗೌರ್ಮೆಂಟ್ ಮಾಡ್ತಿರೋದು ಸರಿ ಇಲ್ಲ. ಅರಬ್ ಕಂಟ್ರೀಸ್ ಗಳ ಇನ್ಫ್ಲೂಯೆನ್ಸ್ ನಿಂದ ಥೈವಾನ್ ಮತ್ತೆ ಇಸ್ರೇಲ್ ನ ಗೇಮ್ ನಲ್ಲಿ ಆಟ ಆಡ್ಲಿಕ್ಕೆ ಬಿಡ್ತಿಲ್ಲ ಏಷ್ಯನ್ ಗೇಮ್ಸ್ ನಲ್ಲಿ. ಇದು ಪಾಲಿಟಿಕ್ಸ್ ಆಯ್ತು, ಇದಕ್ಕೆ ಧಿಕ್ಕಾರವಿರಲಿ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಇದರಿಂದ ಇಂಡೋನೇಷಿಯನ್ ಜರ್ನಲಿಸ್ಟ್ ಗಳೆಲ್ಲ ಊರ್ಕೊಳ್ತಾರೆ. ಪೇಪರ್ ನಲ್ಲಿ ನಮ್ ಗೌರ್ಮೆಂಟ್ ಗೆ ವಿರುದ್ಧವಾಗಿ ಮಾತಾಡ್ಬಿಟ್ರು ಇಂಡಿಯಾದವರು ಅಂತ ಆರ್ಟಿಕಲ್ಸ್ ಗಳನ್ನ ಬರೆಯೋಕ್ ಶುರು ಮಾಡ್ತಾರೆ. ಇಂಡೋನೇಷಿಯಾ ಜನಗಳೆಲ್ಲ ಇಂಡಿಯಾ ವಿರುದ್ಧ ರುಚಿಗೆದ್ಬಿಡ್ತಾರೆ. ಇಂಡಿಯಾ ಟೀಮ್ ಎಲ್ಲೋದ್ರು ಅವರ ವಿರುದ್ಧ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಜನಗಳು. ಇಂಡಿಯನ್ ಟೀಮ್ ನ ಮಾರಾಲಿಟಿ ಕಮ್ಮಿ ಆಗ್ಬಿಟ್ಟಿದೆ. ನೆಕ್ಸ್ಟ್ ಗೇಮು ಜಪಾನ್ ನ ವಿರುದ್ಧ. ಯಾವ ಪ್ರೊಟೆಸ್ಟ್ ಗಳನ್ನು ಮನಸ್ಸಿಗೆ ಹಾಕೊಳ್ತಲೇ ಭಾರತ ಜಪಾನ್ ಅನ್ನ ಎರಡು ಸೊನ್ನೆಯಿಂದ ಸೋಲಿಸ್ಬಿಡತ್ತೆ. ಪ್ಲೇಯರ್ಸ್ ಎಲ್ಲ ಫುಲ್ ಜೋಶ್ ಅಲ್ಲವ್ರೆ. ಕೋಚ್ ಕೂಡ ನೆಕ್ಸ್ಟ್ ಗೇಮ್ ನ ಸ್ಟ್ರಾಟಜಿಯನ್ನ ಮಾಡ್ತಿದ್ದಾರೆ. ಬಟ್ ಇವ್ರಿಗೆ ಕೆಮ್ಮು ಜಾಸ್ತಿನೇ ಆಗ್ತದೆ, ಕ್ಯಾನ್ಸರ್ ಉಲ್ಬಣ ಆಗ್ತದೆ. ನೆಕ್ಸ್ಟ್ ಗೇಮು ಸೆಮಿಫೈನಲ್ ಭಾರತ ಮತ್ತೆ ವಿಯೆಟ್ನಾಂ ನಡುವೆ ಗೇಮ್ ಶುರುವಾಗುತ್ತೆ. ವಿಯೆಟ್ನಾಂ ಎರಡು ಗೋಲ್ ಹೊಡೆದಿದೆ, ಭಾರತ ಒಂದು ಗೋಲ್ ನಿಂದ ಎರಡು ಒಂದರಿಂದ ಹಿಂದೆ ಇದೆ. ಒಂದು ಹಂತದಲ್ಲಿ ಸೊನ್ನೆ ಎರಡರಿಂದ ಹಿಂದೆ ಇರುತ್ತೆ. ಅದಾದ ನಂತರ ಒಂದೊಂದೇ ಗೋಲ್ ಅನ್ನ ಹೊಡೆದು ಮೂರು ಎರಡರಿಂದ ಸೆಮಿಫೈನಲ್ ಅನ್ನ ಗೆದ್ದು ಫೈನಲ್ ಗೆ ಹೋಗ್ಬಿಡುತ್ತೆ. ಇಂಡಿಯನ್ ಸಪೋರ್ಟರ್ಸ್ ಗಳ ಆನಂದಕ್ಕೆ ಪಾರವೇ ಇಲ್ಲ. ಈಗ ಇಂಡಿಯಾ ಟೀಮ್ ಫೈನಲ್ ನಲ್ಲಿ ಸೌತ್ ಕೊರಿಯಾನ ಫೇಸ್ ಮಾಡಬೇಕು. ಫೈನಲ್ ಆಡ್ಲಿಕ್ಕೋಸ್ಕರ ಟೀಮ್ ಗ್ರೌಂಡ್ ನ ಕಡೆಗೆ ಹೋಗ್ತದೆ.
ಅಷ್ಟರಲ್ಲಿ ಪ್ರೊಟೆಸ್ಟರ್ಗಳ ಒಂದು ಗುಂಪು ಇಂಡಿಯಾ ಟೀಮ್ ಬಸ್ ಅನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಬಸ್ಗೆಲ್ಲ ಕಲ್ಲು ಹೊಡಿತಾವ್ರೆ, ಪ್ಲೇಯರ್ಸ್ ಗಳೆಲ್ಲ ಕವರ್ ಮಾಡ್ಕೊಂಡು ಸೀಟ್ ನ ಅಡೆ ಕೂತ್ಕೊಂಡವ್ರೆ. ಪೊಲೀಸರಿಗೆ ಕ್ರೌಡ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಡೋನೇಷಿಯನ್ ಆರ್ಮಿ ಬಂದು ಕ್ರೌಡ್ ಅನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಗ್ರೌಂಡ್ ಗೆ ಕೂಡ ಆರ್ಮಿಯ ಸರ್ಪಗಾವಲನ್ನ ಹಾಕಲಾಗುತ್ತೆ. ಪ್ಲೇಯರ್ಸ್ ಗಳನ್ನ ಸೇಫ್ ಆಗಿ ಗ್ರೌಂಡ್ ಹತ್ರ ಕರ್ಕೊಂಡು ಬರಲಾಗತ್ತೆ. ಸರಿ, ಈಗ ಎಲ್ಲರೂ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕೂತ್ಕೊಂಡು ಹೆಂಗ್ ಅಟ್ಯಾಕ್ ಆಯ್ತು ಅಂತ ಭಯಭೀತಗೊಂಡು ಆತಂಕದಿಂದ ಕೂತವ್ರೆ. ಕೋಚ್ ಇವ್ರಿಗೆ ಕಾಣ್ತಾನೆ ಇಲ್ಲ. ಅಷ್ಟರಲ್ಲಿ ಪ್ಲೇಯರ್ಸ್ ಗೆ ಗೊತ್ತಾಗುತ್ತೆ ಕೋಚ್ ಬಾತ್ರೂಮ್ ನಲ್ಲಿ ಇದಾರೆ ಅಂತ. ಸೊ ಪಿ ಕೆ ಅಂಡ್ ಮತ್ತೊಬ್ಬ ವ್ಯಕ್ತಿ ಕೋಚ್ ನ ಕರ್ಕೊಂಡು ಬರೋಕೆ ಬಾತ್ರೂಮ್ ಗೆ ಹೋಗ್ತಾರೆ. ಅಲ್ಲಿ ಅಲ್ಲಿ ಕೋಚ್ ಕೆಮ್ತಾ ಇದಾರೆ. ಕೆಮ್ದಾಗ ರಕ್ತ ಬರ್ತಿದೆ. ಸೊ ಪಿ ಕೆ ಗೆ ಅರಿವಾಗುತ್ತೆ ಕೋಚ್ ಗೆ ಏನೋ ತೊಂದರೆ ಇದೆ. ಪಿ ಕೆ ಅವ್ರ ಅಪ್ಪನಿಗೂ ಇದೇ ತರ ಆಗಿರುತ್ತೆ, ಅವ್ರಿಗೆ ಕ್ಯಾನ್ಸರ್ ಅಂತ ಗೊತ್ತಾಗಿರುತ್ತೆ. ಸೊ ಕೋಚ್ಗೆ ಕೂಡ ಕ್ಯಾನ್ಸರ್ ಇರ್ಬೋದು ಅಂತ ಪಿ ಕೆ ಅಂದ್ಕೊಳ್ತಾರೆ. ಅಂಡ್ ರಹೀಮ್ ಹೇಳ್ತಾರೆ, ನೋ ನೋ ನೋ, ಇದನ್ನ ಟೀಮ್ಗೆಲ್ಲ ಹೇಳೋಕ್ ಹೋಗ್ಬೇಡ, ಇದು ನನ್ನ ನಿನ್ನ ನಡುವೆನೇ ಇರ್ಲಿ ಅಂತ. ಅಂಡ್ ಕಷ್ಟಪಟ್ಟು ಇಬ್ರು ಪ್ಲೇಯರ್ಸ್ ಗಳು ಕೋಚ್ ನ ಬಾತ್ರೂಮ್ ನಿಂದ ಹೊರಗೆ ಕರ್ಕೊಂಡು ಹೋಗ್ತಾರೆ. ಇದನ್ನ ರಾಯ್ ಚೌಧರಿ ಕೂಡ ದೂರ ನಿಂತು ನೋಡ್ತಾರೆ. ಅವ್ರಿಗೆ ಕೂಡ ಅರ್ಥ ಆಗುತ್ತೆ ಕೋಚ್ಗೆ ಏನೋ ತೊಂದರೆ ಇದೆ ಅಂತ. ಕೋಚ್ ಈಗ ತಮ್ಮ ನೋವನ್ನೆಲ್ಲ ಮರೆತು ಪ್ಲೇಯರ್ಸ್ ಹತ್ರಕ್ಕೆ ಬರ್ತಾರೆ ಅವರನ್ನ ಹುರಿದುಂಬಿಸ್ಲಿಕ್ಕೆ. ಫೈನಲ್ ಅಂತ ಪ್ರೆಷರ್ ತಗೊಳ್ಬೇಡಿ, ನಾವೆಲ್ಲ ಒಂದಾಗಿ ಗೇಮ್ ಆಡೋಣ, ಇಡೀ ಟೀಮ್ ಒಂದೇ ಅಂತ ಗೇಮ್ ಆಡೋಣ, ಆಗ ನಮ್ಮನ್ನ ಯಾರು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನೆನ್ಪಿಟ್ಕೊಂಡು ಏಷ್ಯಾ ಗೇಮ್ಸ್ ಫೈನಲ್ ಅನ್ನ ನಾವು ಗೆಲ್ಲೋಣ ಅಂತ ಹೇಳಿ ಪ್ಲೇಯರ್ಸ್ ಗಳನ್ನ ಫೀಲ್ಡ್ ಗೆ ಲೀಡ್ ಮಾಡ್ತಾರೆ. ಫೈನಲ್ ಟೀಮ್ ನ ಗೋಲ್ ಕೀಪರ್ ಆಗಿ ಪೀಟರ್ ತಂಗರಾಜ್ ವಾಪಸ್ ಬಂದಿದ್ದಾರೆ. ಇಂಜುರಿ ಕಡಿಮೆ ಆಗಿದೆ. ಅಂಡ್ ಸೆಕೆಂಡ್ ಗೋಲ್ ಕೀಪರ್ ಅವರಿಗೆ ತಮ್ಮ ಗ್ಲೌಸ್ ಅನ್ನ ಕೊಡ್ತಾರೆ. ಈ ಗ್ಲೌಸ್ ಅನ್ನ ಹಾಕೋ, ನಾನೇ ಗೇಮ್ ಆಡ್ತೀನಿ ಅಂತ ನನ್ಗನ್ಸುತ್ತೆ, ಪ್ಲೀಸ್ ಪೀಟರ್ ಅಂತ ಹೇಳ್ತಾರೆ. ಪೀಟರ್ ಸೆಕೆಂಡ್ ಗೋಲ್ ಕೀಪರ್ ನ ಗೋಲ್ ಅನ್ನ, I mean ಏನದು ಗ್ಲೌಸ್ ಅನ್ನ ಹಾಕೊಂಡು ಗೋಲ್ ಕೀಪಿಂಗ್ ಶುರು ಹಚ್ಕೊಳ್ತಾರೆ. ಗೇಮ್ ಶುರುವಾಗತ್ತೆ. ಸೌತ್ ಕೊರಿಯಾ ಆಸ್ ಯೂಶುವಲ್ ಆಕ್ರಮಣಕಾರಿ ಆಟ ಆಡ್ತಿದೆ. ಬಟ್ ಪೀಟರ್ ತಂಗರಾಜ್ ಅದ್ಭುತವಾಗಿ ಗೋಲ್ ಕೀಪಿಂಗ್ ಮಾಡ್ತಾವ್ರೆ. ಮೂರ್ನಾಲ್ಕು ಗೋಲ್ಗಳನ್ನ ಸೇವ್ ಮಾಡ್ತಾರೆ. ಹೀಗೆ ಸೇವ್ ಮಾಡ್ತಿರ್ಬೇಕಾದ್ರೆ ಮತ್ತೆ ಇವರ ಕಾಲ್ಗೆ ಇಂಜುರಿ ಆಗ್ಬಿಡುತ್ತೆ. ಇಡೀ ಗ್ರೌಂಡ್ ಆತಂಕದಿಂದ ನೋಡ್ತಿದೆ, ಏನಾಯ್ತಪ್ಪ ಪೀಟರ್ ತಂಗರಾಜ್ಗೆ ಅಂತ. ಪೀಟರ್ ಸ್ವಲ್ಪ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾರೆ. ಅವರ ಬಲಗಾಲು ಸಿಕ್ಕಾಪಟ್ಟೆ ನೋವಾಗ್ತಿದೆ, ಆದ್ರೂ ಸಹ ನಾನು ವಾಪಸ್ ಹೋಗೋದಿಲ್ಲ, ಗೇಮ್ ಅನ್ನ ಮುಂದುವರಿಸ್ತೀನಿ ಅಂತ ನಿಂತ್ಬಿಟ್ಟವ್ರೆ. ಈ ನೋವಿನಲ್ಲೂ ಅದ್ಭುತ ಗೋಲ್ ಕೀಪಿಂಗ್ ಅನ್ನ ಮುಂದುವರಿಸ್ತಾರೆ. ಫಸ್ಟ್ ಹಾಫ್ ಎಂಡ್ ಆಗತ್ತೆ. ಎರಡೂ ಟೀಮ್ ಅವರು ಯಾವುದೇ ಗೋಲ್ಗಳನ್ನ ಹೊಡೆದಿಲ್ಲ. ಸೆಕೆಂಡ್ ಟೀಮ್ ನಲ್ಲಿ ರಣನೀತಿಯನ್ನ, ಸ್ಟ್ರಾಟಜಿಯನ್ನ ಚೇಂಜ್ ಮಾಡ್ತಾರೆ ರಹೀಮ್. ಜರ್ನೆಲ್ ಸಿಂಗ್ ಇದುವರೆಗೂ ಡಿಫೆಂಡರ್ ಆಗಿದ್ರು, ಈಗ ಅವರನ್ನ ಸೆಂಟರ್ ಫಾರ್ವರ್ಡ್ ಆಗಿ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಸ್ಟ್ರಾಟಜಿ ಸಿಂಪಲ್. ಇದುವರೆಗೂ ಜರ್ನಲ್ ಸಿಂಗ್ ಬಾಲ್ ಅನ್ನ ಗೋಲ್ ಪೆಟ್ಟಿಗೆ ಹತ್ರಕ್ಕೆ ಬಂದಾಗ ಡಿಫೆಂಡ್ ಮಾಡ್ತಿದ್ರು, ಬಾಲನ್ನ ಕಿತ್ಕೊಂತಿದ್ರು. ಈಗ ಗ್ರೌಂಡ್ ನ ಸೆಂಟ್ರಲ್ ನಲ್ಲೇ ಬಾಲನ್ನ ಡಿಫೆಂಡ್ ಮಾಡ್ತಾ ಬಾಲನ್ನ ಕಿತ್ಕೊಂಡು ಸ್ಟ್ರೈಕರ್ಸ್ ಗಳಿಗೆ ಪಾಸ್ ಮಾಡೋದು, ಈ ಮೂಲಕ ಅಟ್ಯಾಕ್ ಅನ್ನ ಕೊರಿಯನ್ ಹಾಫ್ ಗೆ ತಗೊಂಡೋಗೋದು ಅಂತ. ಈ ಸ್ಟ್ರಾಟಜಿ ವರ್ಕ್ ಆಗ್ತಿದೆ. ಸೆಂಟರ್ ನಲ್ಲೇ ಬಾಲ್ ನ ಕಿತ್ಕೊಂಡು ಜರ್ನಲ್ ಸಿಂಗ್ ಸ್ಟ್ರೈಕರ್ಸ್ ಗೆ ಕೊಡ್ತಾವ್ರೆ. ಇಂಡಿಯಾ ಟೀಮ್ ನ ಅಟ್ಯಾಕ್ ಜೋರಾಗಿದೆ. ಗೋಲ್ ನ ಕಡೆ ಸ್ಟ್ರೈಕಿಂಗ್ ನಡೀತಾನೆ ಇದೆ. ಬಟ್ ಗೋಲ್ ಇನ್ನೂ ಸಹ ಆಗಿಲ್ಲ. ಬಟ್ ಹೀಗೆ ಸತತ ಪ್ರಯತ್ನಗಳ ನಂತರ ಭಾರತ ಒಂದು ಗೋಲ್ ಹೊಡೆಯುತ್ತೆ, ಕೊರಿಯಾ ಒಂದು ಗೋಲ್ ಹೊಡೆಯುತ್ತೆ. ಬಟ್ ಹೀಗೆ ಡಿಫೆಂಡ್ ಮಾಡುವ ಭರದಲ್ಲಿ ಕೊರಿಯಾಗೆ ಒಂದು ಪೆನಾಲ್ಟಿ ಕಿಕ್ ಸಿಕ್ಬಿಡುತ್ತೆ. ಪೆನಾಲ್ಟಿ ಕಿಕ್ ಅಂದ್ರೆ direct one on one goal keeper ನ ವಿರುದ್ಧ ಬಾಲ್ ನ ಒದ್ಯೋದು. ಬಟ್ ಪೀಟರ್ ತಂಗರಾಜ್ ಈ ಪೆನಾಲ್ಟಿ ಕಿಕ್ ಅನ್ನ ಸೇವ್ ಮಾಡ್ಬಿಡ್ತಾರೆ. ತಕ್ಷಣ ಬಾಲ್ ಅನ್ನ ರಿಕವರ್ ಮಾಡ್ಕೊಂಡು ಕೌಂಟರ್ ಅಟ್ಯಾಕ್ ಶುರು ಮಾಡ್ತಾರೆ ಇಂಡಿಯನ್ಸ್. ಕೌಂಟರ್ ಅಟ್ಯಾಕ್ ಸಕ್ಸಸ್ಫುಲ್ ಆಗುತ್ತೆ. ಭಾರತ ಸೆಕೆಂಡ್ ಗೋಲ್ ಅನ್ನು ಹೊಡೆದು ಬಿಡುತ್ತೆ. ಭಾರತ ಎರಡು ಒಂದರಿಂದ ಮುಂದೆ ಇದೆ.
ಗೇಮ್ ಇನ್ನೇನು ಎಂಡ್ ಆಗೋಕೆ ಬಂದಿದೆ. ಇಂಡಿಯನ್ ಟೀಮ್ ಡಿಸೈಡ್ ಮಾಡುತ್ತೆ, ತಲೆ ಮೇಲೆ ತಲೆ ಬಿದ್ರು ಸರಿಯೇ ಸೌತ್ ಕೊರಿಯಾ ಪ್ಲೇಯರ್ಸ್ ಅನ್ನ ನಮ್ ಗೋಲ್ ಪೆಟ್ಟಿಗೆ ಹತ್ರಕ್ಕೆ ಬಿಟ್ಕೊಳ್ಬಾರ್ದು ಅಂತ. ಈ ಕಡೆ ಕೋಚ್ ರಹೀಮ್ರ ಕೆಮ್ಮು ಅತೀವವಾಗಿ ಜಾಸ್ತಿ ಆಗ್ಬಿಡುತ್ತೆ. ಅವ್ರಿಗೆ ಫೀಲ್ಡ್ ನಲ್ಲಿ ನಿಂತ್ಕೊಳ್ಳೋಕು ಆಗ್ತಿಲ್ಲ. ಆದ್ರೂ ಕೂಡ ಟೀಮ್ ವಿನ್ ಆಗೋದನ್ನ ನೋಡ್ಲಿಕ್ಕೆ ಅಲ್ಲಿ ನಿಂತಿದ್ದಾರೆ. ಟೀಮು ಮೈ ಮೇಲೆ ಪ್ರಜ್ಞೆನೇ ಇಲ್ದಂಗೆ ಆಟ ಆಡ್ತಿದೆ, ಮುಖಗಳಿಂದಲೇ ಗೋಲನ್ನ ತಪ್ಪಿಸ್ತಾ ಇದೆ. ಟೈಮ್ ಮುಗ್ದಿದ್ರು ಸಹ ಜ್ಞಾನ ಇಲ್ಲದಂತೆ ಬಾಲ್ನ ಅಟ್ಯಾಕ್ ಮಾಡ್ತಿದೆ ಇಂಡಿಯನ್ ಟೀಮ್. ಕಡೆಗೆ Bharat Asian Games nineteen sixty two ನ ಗೆದ್ದು ಬಿಟ್ರು ಅಂತ ಎಲ್ಲಾ ಕಡೆ ಡಿಕ್ಲೇರ್ ಆಗತ್ತೆ. ಪ್ಲೇಯರ್ಗಳೆಲ್ಲ ಫುಲ್ ಎಮೋಷನಲ್ ಆಗ್ಬಿಡ್ತಾರೆ. ಕೋಚ್ ರಹೀಮ್ಗೆ ನಿಲ್ಲೋಕು ಶಕ್ತಿ ಇಲ್ಲ, ಆದ್ರೂ ಕೂಡ ಪ್ಲೇಯರ್ಸ್ ಜೊತೆ ನಿಂತು ಸೆಲೆಬ್ರೇಟ್ ಮಾಡ್ತಾರೆ. Bharat nineteen sixty two football gold ಅನ್ನ ಗೆದ್ಬಿಡತ್ತೆ. ಅದುವೇ ಗೋಲ್ಡ್ ಮೆಡಲ್ ಅಲ್ಲಿ ಏಷ್ಯನ್ ಗೇಮ್ಸ್ ನಲ್ಲಿ. ಇದೇ ಲಾಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಂಡಿಯಾ ಟೀಮ್ ಗೆದ್ದಿದ್ದಂತೆ. ಅರವತ್ನಾಲ್ಕು ವರ್ಷಗಳ ನಂತರವೂ, ಅಂದ್ರೆ ಇದು ಗೆದ್ದ ಅರವತ್ನಾಲ್ಕು ವರ್ಷಗಳ ನಂತರವೂ ಭಾರತ ಯಾವುದೇ ಒಲಿಂಪಿಕ್ಗೆ ಸೆಲೆಕ್ಟ್ ಆಗಿಲ್ವಂತೆ. By the way, India team ನ ಫುಟ್ಬಾಲ್ ಅನ್ನ ಹೇಟ್ ಮಾಡ್ತಿದ್ದ ರಾಯ್ ಚೌಧರಿ ಇಂಡಿಯನ್ ಟೀಮ್ ಇಷ್ಟು ಚೆನ್ನಾಗಿ ಅಭೂತಪೂರ್ವವಾಗಿ ಗೆಲ್ತಿರೋದನ್ನ ನೋಡಿ ಅವರು ಕೂಡ ಇಂಡಿಯಾಗೆ ಸಪೋರ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಗೇಮ್ ಆಗಿ ಒಂಬತ್ತು ತಿಂಗಳ ನಂತರ ರಹೀಮ್ ತೀರ್ ಹೋದ್ರಂತೆ. ಇದನ್ನ ಹೇಳಿ ಮೂವಿಯನ್ನ ಮುಗಿಸಲಾಗುತ್ತೆ. Thank you so much watching. Take care, bye. Jai Hind, Jai Karnataka.